ಎಸ್, ಈಗ ಕೊರೊನಾ ಮತ್ತೆ ಶುರುವಾಗಿದ್ದು ಭಯ ಶುರುವಾಗಿದೆ ಜನರಲ್ಲಿ. ಮತ್ತೆ ಕೊರೊನಾ ಹೈ ಅಲರ್ಟ್. ದೇಶದಲ್ಲಿ ಮತ್ತೆ ಶುರುವಾಯಿತು ಕೊರೊನಾ ಹೆಮ್ಮಾರಿ ಆತಂಕ. ಜನರಲ್ಲಿ ಬಹಳ ದೊಡ್ಡ ಆತಂಕಕ್ಕೆ ಇದು ಕಾರಣ ಆಗಿದೆ. ಕೊರೊನಾ ಉಪತಳಿ ಆರ್ಭಟಕ್ಕೆ ದೇಶದಲ್ಲಿ 5 ಬಲಿಯಾಗಿದೆ. ಇದುವರೆಗೆ ಕೇರಳದಲ್ಲಿ 4, ಉತ್ತರ ಪ್ರದೇಶದಲ್ಲಿ 1 ಸಾವಾಗಿದೆ. ದೇಶದಲ್ಲಿ ಮತ್ತೆ ಕೊರೊನಾ ಆತಂಕ ಶುರುವಾಗಿದೆ. 1700ಕ್ಕೆ ಏರಿಕೆ ಆಗಿದೆ ಆಕ್ಟಿವ್ ಕೇಸ್ಗಳ ಸಂಖ್ಯೆ. ಕೊರೊನಾ ಉಪತಳಿ ಬಗ್ಗೆ ಕೇಂದ್ರ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಕೊರೊನಾ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಜನರಿಗೂ ಕೂಡ ಈಗ ಸೂಚನೆಯನ್ನ ಕೊಡಲಾಗಿದೆ. ಕೊರೊನಾ ಬಗ್ಗೆ ಜನ ಆಲ್ಮೋಸ್ಟ್ ಮರ್ತೇ ಬಿಟ್ಟಿದ್ರು. ಹೊಸ ವರ್ಷವನ್ನ ಸಂಭ್ರಮದಿಂದ ಬರಮಾಡಿಕೊಳ್ಳೋ ಖುಷಿಯಲ್ಲಿದ್ದಂತಹ ಜನಕ್ಕೆ ಈಗ ಈ ಸುದ್ದಿ ಬಹಳ ದೊಡ್ಡ ಶಾಕ್ ಕೊಡ್ತಾ ಇದೆ.
ಎಸ್, ಇನ್ನು ಕರ್ನಾಟಕದಲ್ಲೂ ಕೊರೊನಾ ಉಪತಳಿಯ ಹಾವಳಿ ಆತಂಕ. ಉಪತಳಿ ಆತಂಕದಿಂದ ರಾಜ್ಯ ಆರೋಗ್ಯ ಇಲಾಖೆ ಕೂಡ ಅಲರ್ಟ್ ಆಗಿದೆ. ಔಷಧಿ, ಬೆಡ್, ಆಕ್ಸಿಜನ್ ಸಿದ್ಧಗೊಳಿಸಿಕೊಳ್ಳೋದಿಕ್ಕೆ ಸೂಚನೆ ಬಂದಿದೆ. ಎಲ್ಲ ಆಸ್ಪತ್ರೆಗಳಲ್ಲಿ ಮಾಕ್ ಡ್ರಿಲ್ಗೆ ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ಇಂದು ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಮಾಕ್ ಡ್ರಿಲ್. covid ಎದುರಿಸೋದಿಕ್ಕೆ ಆಸ್ಪತ್ರೆಗಳು ಸಜ್ಜಾಗಿವೆ ಅಂತ ಮಾಕ್ ಡ್ರಿಲ್. ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಈಗ ಮಾಕ್ ಡ್ರಿಲ್ ಅನ್ನು ಮಾಡಲಾಗ್ತಾ ಇದೆ. ಇವತ್ತು ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ covid ಅನ್ನ ಸಮರ್ಥವಾಗಿ ಎದುರಿಸೋದಿಕ್ಕೆ ನಾವು ಸಿದ್ಧರಿದ್ದೇವೆ ಎನ್ನುವಂತಹ ಸಂದೇಶವನ್ನ ರವಾನಿಸಲಾಗ್ತಾ ಇದೆ. ಈಗಾಗಲೇ ದೇಶದಾದ್ಯಂತ ಕೊರೊನಾ ಆತಂಕ ಹೆಚ್ಚಾಗಿದೆ. ಇದರ ಬೆನ್ನಲ್ಲೇ ಕರ್ನಾಟಕದಲ್ಲೂ ಕೂಡ ಹೈ ಅಲರ್ಟ್.
ಎಸ್, ಇನ್ನು ಕೇರಳದಲ್ಲಿ ಕೊರೊನಾ ಹೆಚ್ಚಳ ಆಗಿದ್ದು ಕರ್ನಾಟಕದಲ್ಲೂ ಕೂಡ ಆತಂಕಕ್ಕೆ ಇದು ಕಾರಣ ಆಗಿದೆ.
ಕೇರಳದಲ್ಲಿ
ನೆರೆ ರಾಜ್ಯ ಕೇರಳದಲ್ಲಿ ಕೊರೊನಾ ಪ್ರಮಾಣ ಏರಿಕೆ ಆಗ್ತಾ ಇದೆ. ರಾಜ್ಯದಲ್ಲೂ ಕೂಡ ಟೆನ್ಷನ್ಗೆ ಇದು ಕಾರಣ ಆಗಿದೆ. covid ತಾಂತ್ರಿಕ ಸಲಹಾ ಸಮಿತಿ ಸಭೆ ಕರೆದಿದ್ದಾರೆ ಆರೋಗ್ಯ ಸಚಿವರು. ಹಾಗಾಗಿ ರಾಜ್ಯದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಒಂದಷ್ಟು ಎಚ್ಚರಿಕೆಯನ್ನ ವಹಿಸೋದಕ್ಕೆ ಸರ್ಕಾರ ಕೂಡ ಈಗ ಹೆಜ್ಜೆ ಇಟ್ಟಿದೆ. ನೆರೆ ರಾಜ್ಯ ಕೇರಳದಲ್ಲಿ ಕೊರೊನಾ ಏರಿಕೆ ಆಗಿದ್ದು ರಾಜ್ಯದಲ್ಲೂ ಕೂಡ ಹೈ ಅಲರ್ಟ್ ಆಗಿದೆ ಆರೋಗ್ಯ ಇಲಾಖೆ. ನಾಳೆ ಒಂದು ಪ್ರಮುಖ ಸಭೆ ಇದೆ. ಸಚಿವ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ನಡೆಯುವಂತಹ ಸಭೆ. ಈ ಸಭೆಯಲ್ಲಿ covid ತಡೆಗೆ ಮುನ್ನೆಚ್ಚರಿಕೆ ಯಾವ ರೀತಿ ಇರಬೇಕು ಅನ್ನೋದರ ಬಗ್ಗೆ, ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ಅನ್ನೋದರ ಬಗ್ಗೆ ಚರ್ಚೆಯನ್ನ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಡೆಸಲಾಗುತ್ತೆ.
ದೇಶದಲ್ಲಿ ಮತ್ತೆ ಕೊರೊನಾ ಹಾವಳಿ ಹೆಚ್ಚಾಗ್ತಾ ಇದೆ. ಕೊರೊನಾ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಪಕ್ಕದ ಕೇರಳದಲ್ಲಿ ಸಾವು ನೋವುಗಳು ಕೂಡ ಸಂಭವಿಸಿದೆ. ಹಾಗಾಗಿ ರಾಜ್ಯದಲ್ಲೂ ಕೂಡ ಕೊರೊನಾ ವಿಚಾರವಾಗಿ ಎಚ್ಚರಿಕೆ ಅತ್ಯಗತ್ಯ ಅನ್ನುವಂತಹ ಒಂದು ಮೆಸೇಜ್ ಅನ್ನ ರಾಜ್ಯ ಸರ್ಕಾರ ನೀಡಿದೆ. ಹಾಗೆ ಆರೋಗ್ಯ ಇಲಾಖೆ ಎಲ್ಲಾ ಆಸ್ಪತ್ರೆಗಳಲ್ಲೂ ಮಾಕ್ ಡ್ರಿಲ್ ನ ಮಾಡ್ಲಿಕ್ಕೆ ಹೇಳಿದೆ. ಹಾಗಾಗಿ ಬೆಂಗಳೂರಿನ ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲೂ ಕೂಡ ಮಾಕ್ ಡ್ರಿಲ್ ನಡೀತಾ ಇರ್ತಕ್ಕಂಥದ್ದು ನೀವು ಸದ್ಯ ಇವಾಗ ನೋಡಬಹುದು. ನಾವು ಎಲ್ಲಿ ಮಾಕ್ ಡ್ರಿಲ್ ನ ಮಾಡ್ತಾ ಇದ್ದಾರೆ ಡಾಕ್ಟರ್ಸ್ ಅಲ್ಲೇ ಇದ್ದೀವಿ. ಇದು ರಾಜೀವ್ ಗಾಂಧಿ ಆಸ್ಪತ್ರೆಯ ಅಟ್ಯಾಚ್ ಆಗಿರುವಂತಹ ಒಂದು ವಾರ್ಡ್ ಅಂತಾನೆ ಹೇಳ್ಬೋದು. ಇಲ್ಲಿ ಸಾಕಷ್ಟು ಬೆಡ್ಗಳನ್ನು ಈಗಾಗಲೇ ಮೀಸಲಿರಿಸಲಾಗಿದೆ. ಕೊರೊನಾ ಸಂಬಂಧಪಟ್ಟಂತೆ ಪೇಷಂಟ್ಸ್ಗಳು ಬಂದಂಥ ಸಂದರ್ಭದಲ್ಲಿ ಅವರಿಗೆ ವ್ಯವಸ್ಥಿತವಾದಂತಹ ವ್ಯವಸ್ಥೆಯನ್ನ, ಚಿಕಿತ್ಸೆಯನ್ನ ನೀಡುವಂತಹ ನಿಟ್ಟಿನಲ್ಲಿ ಈ ಎಲ್ಲ ಬೆಡ್ಗಳನ್ನು ಮೀಸಲಿರಿಸಿರ್ತಕ್ಕಂಥದ್ದು. ಆ ಬೆಡ್ಗಳ ವ್ಯವಸ್ಥೆ ಇರ್ಬೋದು, ಹಾಗೆ ಆಸ್ಪತ್ರೆಯ ವ್ಯವಸ್ಥೆ, ಸಿಬ್ಬಂದಿಯ ವ್ಯವಸ್ಥೆ, ಹಾಗೇನೆ ಔಷಧೋಪಚಾರಗಳ ವ್ಯವಸ್ಥೆ ಜೊತೆಗೆ ಈ ಎಲ್ಲ ಬೆಡ್ಗಳನ್ನು ನಾವು ನೋಡಿದಾಗ ಎಲ್ಲವೂ ಕೂಡ ಆಕ್ಸಿಜನ್ನ ಹೊಂದಿರತಕ್ಕಂಥದ್ದು. ಆಕ್ಸಿಜನ್ ಬೇಕಾಗುವಂತಹ ಒಂದು ಪೇಷಂಟ್ಗಳಿಗೆ ಈ ಒಂದು ಬೆಡ್ಗಳನ್ನು ಮೀಸಲಿಟ್ಟಿರ್ತಕ್ಕಂಥದ್ದನ್ನ ನಾವು ನೋಡಬಹುದು. ಹಾಗಾಗಿ ಎಲ್ಲ ವ್ಯವಸ್ಥೆಗಳು ಸರಿ ಇದೆಯಾ ಅನ್ನುವಂತಹ ಒಂದು ಟೆಸ್ಟನ್ನ ಕೂಡ ಈಗಾಗಲೇ ಇಲ್ಲಿನ ಡಾಕ್ಟರ್ಸ್ಗಳು ಮಾಡ್ತಿರ್ತಕ್ಕಂಥದ್ದು. ಸಿಬ್ಬಂದಿಯ ವ್ಯವಸ್ಥೆ ಇರ್ಬೋದು, ಹಾಗೇನೇ ಬೇಕಾಗಿರುವಂತಹ ಒಂದು ಡ್ರಗ್ಸ್ ವ್ಯವಸ್ಥೆಗಳು ಕೂಡ ಚೆನ್ನಾಗಿದೆಯಾ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಕೊರತೆಗಳು ಕೂಡ ಅಕಸ್ಮಾತ್ ಕೊರೊನಾ ವೈರಸ್ ಹೆಚ್ಚಳಗೊಂಡು ಆಸ್ಪತ್ರೆಯ ಕಡೆ ಮುಖ ಮಾಡುವಂತಹವರ ಪೇಷಂಟ್ಗಳ ಸಂಖ್ಯೆ ಹೆಚ್ಚಾದಂತಹ ಸಂದರ್ಭದಲ್ಲಿ ಯಾವುದೇ ಕುಂದು ಕೊರತೆಗಳು ಬರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಮಾಕ್ ಡ್ರಿಲ್ ಅನ್ನ ರಾಜ್ಯದ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಮಾಡಲು ಹೇಳಲಾಗಿತ್ತು. ಹಾಗಾಗಿ ಈ ಒಂದು ವ್ಯವಸ್ಥಿತವಾದಂತಹ ಒಂದು ಕಾರ್ಯ ನಡೀತಾ ಇರ್ತಕ್ಕಂಥದ್ದು. ಮಾಕ್ ಡ್ರಿಲ್ ಮಾಡುವ ಮೂಲಕವಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಸಾಕಷ್ಟು ತಯಾರಿಯನ್ನ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೆ ವೈದ್ಯರು, ವೈದ್ಯಾಧಿಕಾರಿಗಳು ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಬೆಂಗಳೂರಿನ ರಾಜೀವ್ ಗಾಂಧಿ ಆಸ್ಪತ್ರೆಯ ವಿಚಾರಕ್ಕೆ ಬರೋದಾದ್ರೆ ಕೊರೊನಾ ವಿಚಾರವಾಗಿ ಮೊದಲನೇ ಹಾಗೂ ಎರಡನೇ ವೇವ್ ಎರಡನ್ನೂ ಕೂಡ ಬಹಳನೇ ಅಚ್ಚುಕಟ್ಟಾಗಿ ನಿಭಾಯಿಸಿದಂತಹ ಒಂದು ಕೀರ್ತಿ ಇದೆ. ಹಾಗಾಗಿ ನಿನ್ನೆ ಈ ಒಂದು ಸೆಂಟರ್ ಅನ್ನ ಒಂದು ನೂಡಲ್ ಸೆಂಟರ್ ತರ ಮಾಡಲಾಗಿರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ಎಚ್ಚರಿಕೆಯ ಅಗತ್ಯ ಕ್ರಮಗಳು ಯಾವ ರೀತಿಯಾಗಿದೆ ಅಂತ ನೋಡ್ತಾ ಇರ್ತಕ್ಕಂಥದ್ದು. ಜೊತೆಗೆ 4 ಜನ ಪೇಷಂಟ್ಸ್ ಕೂಡ ಇದೇ ಒಂದು ಆಸ್ಪತ್ರೆಯಲ್ಲಿ ಇದ್ದಾರೆ. ಕೊರೊನಾ ಪಾಸಿಟಿವ್ ಇರ್ತಕ್ಕಂಥ ಪೇಷಂಟ್ಸ್ ಕೂಡ ಈಗ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ಅವ್ರಿಗೂ ಕೂಡ ಚಿಕಿತ್ಸೆ ನಡೀತಾ ಇದೆ. ಈ ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ರಕ್ಷಾ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.